ಇಲ್ಲಿ ದೇವರಾಜ್ ಗೌಡ್ರೆ, ಬಹಳ ಮುಖ್ಯವಾಗಿರುವಂಥ ಪ್ರಶ್ನೆಗಳು ನಿಮ್ಮ ಮೇಲೆ ಇರುವಂಥದ್ದು. ಯಾಕಂದರೆ ನೀವು ಈ ವಿಚಾರಗಳನ್ನು ತಿಳಿಸಿದ್ರಿ, ಮಾಹಿತಿಯನ್ನು ಕೊಟ್ರಿ, ನಾಯಕರುಗಳಿಗೆ ತಲುಪಿಸಿದ್ರಿ ಅನ್ನುವಂಥದ್ದು ಎಲ್ಲವೂ ಕೂಡ ಆಯಿತು. ಇಷ್ಟೆಲ್ಲ ಇದ್ದಂತಹ ನಿಮಗೆ ನಾನು ಈ ವಿಡಿಯೋ ರಿಲೀಸ್ ಆಗಿರುವಂಥದ್ದು ಯಾವ ಸ್ವರೂಪ, ಏನು ಎತ್ತ, ಇದರ ಬಗ್ಗೆ ನಾನು ಕೇಳೋದಕ್ಕೆ ಹೋಗಿಲ್ಲ. ಯಾಕಂದರೆ ರಿಲೀಸ್ ಆಗಿರುವಂಥದ್ದು ತಪ್ಪು ಅನ್ನುವಂಥದ್ದು ಒಂದು ಭಾಗ ಆದರೆ, ರಿಲೀಸ್ ಆಗದಿರ್ತೀರಿ ಇಂಥದ್ದೊಂದು ಕರ್ಮಕಾಂಡ ಗೊತ್ತಾಗ್ತಿರಲಿಲ್ಲ ಅನ್ನುವಂಥದ್ದು ಮತ್ತೊಂದು ಆ್ಯಂಗಲ್ ಕೂಡ ಇದರಲ್ಲಿ ಇದೆ. ಎರಡೂ ಕೂಡ ಈಗ ನಡೀತಾ ಇದೆ. ನನ್ನ ಪ್ರಶ್ನೆ ಇರುವಂಥದ್ದು, ನೀವು ಅಲ್ಲಿಯ ಸ್ಥಳೀಯ BJP ನಾಯಕ, ನೀವು ಅಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡೋದಂಥದ್ದು ನಿಮ್ಗಳಿಗೆ ಕ್ಲಿಯರಾಗಿ ಗೊತ್ತಿತ್ತಾ ಇಲ್ಲಿ prajwal revanna ವಿರುದ್ಧ ಈ ರೀತಿಯಂಥ ಆರೋಪಗಳಿದ್ದಾವೆ, ಇಂಥ ಕೃತ್ಯವನ್ನು prajwal revanna ಅವರಿಗೆ ಎಸಗಿದ್ದಾರೆ ಅನ್ನುವಂತಹ ಮಾತುಗಳು ನಿಮ್ಗೆ ಅಲ್ಲಿ ಕೇಳಿ ಬಂದಿತ್ತಾ, ಅಥವಾ ಅದಕ್ಕೆ ಪೂರಕವಾದ ದಾಖಲೆಗಳು ಎಷ್ಟು ಮಟ್ಟಿಗಿತ್ತು ನಿಮ್ಮಲ್ಲಿ?
ಈಗ ನೋಡಿ, ನಾವು ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ, ನಾನು ಒಂದು ಒಳೇಶ್ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ನನ್ನ ಸಂಪೂರ್ಣ ಜವಾಬ್ದಾರಿ ಇರ್ತದೆ. ಅಲ್ಲಿ ಜಿಲ್ಲೆಯಾದ್ಯಂತ ಇವರು ಪಾರ್ಲಿಮೆಂಟ್ ಸದಸ್ಯರಾಗಿ ಈ 8 ಕ್ಷೇತ್ರಗಳಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಆ ಒಂದು 5 ವರ್ಷದ ಅವಧಿಯಲ್ಲಿ, ಅದು ಕೂಡ ಒಂದು ಕಡೆ ಕೌಂಟ್ ಆಗ್ತದೆ. ಅಲ್ಲಿ ಜನಗಳಲ್ಲಿ ಒಂದು ಬಾರಿ ಆ ಬೇಡ ಅಂತ ತಿರಸ್ಕಾರ ಆ ಭಾವನೆ ಬಂದ ನಂತರ ಅಲ್ಲಿ ಅಂಥ ವ್ಯಕ್ತಿ ಸೂಕ್ತವಲ್ಲ ಅಂತಂತೇಳಿ ನಾವೆಲ್ಲ ಆ ಸ್ಥಳೀಯ ಇದ್ದಂಥ ಭಾರತೀಯ ಜನತಾ ಪಕ್ಷದ ಕೆಲವು ನಾಯಕರುಗಳು ಅದನ್ನು ನಾವು ವರದಿ ಕೊಡಬೇಕಂತ ನಮ್ಮ ಜವಾಬ್ದಾರಿ ಅದು ಪಕ್ಷಕ್ಕಲ್ಲಿ. ನಾನು ಪಕ್ಷಕ್ಕೆ ಆ ವರದಿ ಕೊಡೋದ್ರ ಜೊತೆಗೆ ನನ್ನ ಹತ್ರ ಕೆಲವು ಘಟನೆಗಳ ಬಗ್ಗೆ ಮಾಹಿತಿ ಬಂದಾಗ ಆ ವ್ಯಕ್ತಿಗಳು ನಾನು ಬಂದು ಭೇಟಿ ಮಾಡಿದಾಗ ಅಲ್ಲಿ ನಾನು ಒಂದು ಪತ್ರವನ್ನು ಬರೆದೆ. ಯಾರಿಗೆ? ಕೇಂದ್ರದ ಎಲ್ಲ ವರಿಷ್ಠರಿಗೆ ಪತ್ರವನ್ನು ಬರೆದೆ ನಾನು. ಆ ಪತ್ರದಲ್ಲಿ ಸಂಪೂರ್ಣ ಉಲ್ಲೇಖ ಬರೆದಿದೆ. ಅಲ್ಲಿ ಬರೆದು ಏನಾಯಿತು ಅಂತ ಅಂದರೆ, ನನಗೆ ನಾನು ಮಾಡಿದ್ದು ಮೊದಲನೇ ತಪ್ಪೇನಂತ ಅಂದರೆ ಇಮೇಲ್ ಮುಖಾಂತರ ಕಳಿಸ್ಕೊಟ್ಟೆ ನಾನು. ಇಮೇಲ್ ಆ ಟೈಮ್ ಇಮೇಲ್ ಕಳಿಸ್ತಾ ಅಂದರೆ ಅದು address not founded, not delivered ಅಂತ ಬಂದ್ಬಿಡ್ತದು. ಸೊ ಆಗ ನಾನು ಏನು ಮಾಡಿದೆ ಅಂತ ಅಂದರೆ ಆ ಲೆಟ್ರನ್ನ ಎನ್ಕ್ಲೋಸ್ ಮಾಡ್ಕೊಂಡು ಅಲ್ಲಿ ವಿಜಯೇಂದ್ರ ಅವ್ರಿಗೂ ಒಂದು ಪತ್ರವನ್ನು ಬರೆದೆ ನಾನು. ಅಲ್ಲಿ ಇನ್ನೊಂದು ಏನಾಯಿತು, ಈ ಸೈಮೆಂಟೇಷನ್ ಟೈಮ್ ಸೇಮ್ ಇದು ಇಂಥ ಒಂದು ಸಂದರ್ಭದಲ್ಲಿ ನನಗೆ ವೀಕ್ಲಿ 2-3 ಟೈಮ್ಸ್ ನನಗೆ ಹೈಕೋರ್ಟ್ ಕೇಸ್ ಬರ್ತಾಲೇ ಇರೋದು. ಅದು ಹೇಳಿ ಈ prajwal revanna case ಒಂದು, ಮತ್ತು ಎರಡನೇದಾಗಿ ಈ ಫ್ರೀ ಗ್ಯಾರಂಟೀಸ್ ಮೇಲೆ ಕೇಸ್ಗಳು ಹಾಕಿದ್ವಿ ನಾವಲ್ಲಿ. ಸೊ ಆ ಕೇಸು ಪ್ರತಿ ವಾರ ಒಂದೊಂದು ಒಬ್ಬೊಬ್ಬ ಜಡ್ಜ್ ಮುಂದೆ ಒಂದು ಬರ್ತಾ ಇದೆ. ಅಲ್ಲಿ ನನಗೆ ಅಲ್ಲಿ ಹೋಗಿ ಹೆಚ್ಚೊತ್ತು ಕುಳಿತ್ಕೊಂಡು ವಿಜಯೇಂದ್ರ ಅವ್ರು ಭೇಟಿ ಮಾಡಿ ಅವ್ರ ಕೈಲಿ ಕೊಡೋಷ್ಟು ಟೈಮ್ ನನಗೆ ಸಮಯ ಇಲ್ಲ ನನಗಲ್ಲಿ. ಹಾಗಾಗಿ ನಾನೇನು ಮಾಡಿದೆ, ವಾಟ್ಸಪ್ ಕಳಿಸ್ತೇನೆ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ ವಾಟ್ಸಪ್ ಕಳಿಸ್ತಾ ಏನು ಮಾಡಿದ್ದಾರೆ ಅಂತ ಅವ್ರು ಅದನ್ನು ತೆಗೆದು ಓದಿಲ್ಲ. ಅವರು ಎನ್ಕ್ಲೋಸ್ ಮಾಡಿ ಲೆಟರ್ನ PDF ಮಾಡಿ ಅವ್ರಿಗೆ ಕಳಿಸಿದಾಗಲ್ಲಿ ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಅವರಲ್ಲಿ. ನನಗೆ ರಿಪ್ಲೈ ಬರಲಿಲ್ಲ ಅಲ್ಲಿ. ನಾನು ನನ್ನ ಜವಾಬ್ದಾರಿನ ಕೊಡಬೇಕಾಯಿತು, ಕೊಟ್ಟಾಯ್ತು. ನಾನಲ್ಲಿ ಒಂದು ಸಲ ಮೀಟಿಂಗ್ ಕುಳಿತ್ಕೊಂಡು ನಾನು ಹೇಳಿದೆ, ಅಲ್ಲಿ ಬೇಡಿ, ಸ್ವಲ್ಪ ಮೇಜರ್ ಅಲಿಗೇಷನ್ಸ್ ಎಲ್ಲ ಇದೆ ಅಲ್ಲಿ, ಕೆಲವು ಕಾನ್ಫಿಡೆನ್ಷಿಯಲ್ ವಿಚಾರಗಳಿದೆ ಅಲ್ಲಿ, ಟಿಕೆಟ್ ಕೊಡೋದು ಬೇಡ ಅನ್ನೋದು ಭಾವನೆಯಲ್ಲಿ. ಈ ಎಲ್ಲ ತಲೆಯಲ್ಲಿ ಏನು ಬಂತು ಅಂತಂದರೆ, ದೇವರಾಜೇಗೌಡರು ಹಿಂದಿನಿಂದಲೂ ಕೂಡ ಅವ್ರ ಕುಟುಂಬದ ಬದ್ಧ ವೈರಿ, ರಾಜಕೀಯ ವೈರಿ ಇವರು. ಸೊ ಹಾಗಾಗಿ ಇವರು ಅವ್ರ ವಿರುದ್ಧವಾಗಿ ಮಾತನಾಡ್ತಾರೆ ಅನ್ನೋ ಭಾವನೆ ಈ ನಮ್ಮ ರಾಜ್ಯದ ಮತ್ತು ರಾಷ್ಟ್ರೀಯ ವರಿಷ್ಠರ ತಲೆಗೆ ಹೋಗ್ಬಿಡ್ತದು. ನಾನು ಮಾತಾಡ್ತಾ ಇರೋದೇ ಅವ್ರ ವಿರುದ್ಧವಾಗಿ ಅಂತ ಅಂದರೆ ನನ್ನ ಮೇಲಿರೋ ನನಗೆ ಅವ್ರ ಮೇಲಿರೋ ದ್ವೇಷ ಅಂತೇಳಿ ವಾಸ್ತವಾಂಶ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಲೇ ಇಲ್ಲ ಅಲ್ಲಿ. ಸೊ ಯಾವಾಗ ಈ ವಾಸ್ತವಾಂಶ ತಿಳ್ಕೊಳ್ಳೋ ಪ್ರಯತ್ನ ನನ್ನ ಪತ್ರದ ಬಗ್ಗೆ ಅವರು ಗಮನ ಕೊಡಲಿಲ್ವೋ ಆಗ ಅಂತ ಕಮ್ಯುನಿಕೇಷನ್ ಗ್ಯಾಪ್ ಆಯಿತು. ಕೇಂದ್ರಕ್ಕೆ ಮೆಸೇಜ್ ಕನ್ವೆ ಮಾಡೋದ್ರಲ್ಲಿ ಫೇಲ್ಯೂರ್ ಆದರು ನಮ್ಮವರು. ಈಗ ನಮ್ಮದಲ್ಲೂ ನಮ್ಮ ಪಕ್ಷದಲ್ಲಿ ಒಂದು ತತ್ವ ಸಿದ್ಧಾಂತ ಇದೆ. ಏನಂತ ಅಂದರೆ, ಯಾವುದೇ ಒಂದು ಕಾರ್ಯಕ್ರಮ ಆಯಿತು ಅಂದರೆ ಯಾರೋ ಪ್ರಮುಖ ವರಿಷ್ಠರು ಯಾರೋ ಬಂದಾಗ ನಾವಲ್ಲಿ ಅವ್ರ ಜೊತೆ ಚರ್ಚೆಗೆ ಅಪೇಕ್ಷಿತರ ಮಾತ್ರ ಅವಕಾಶ ಇರ್ತದೆ ಅಲ್ಲಿ. ನನಗೆ ಆ ಅಪೇಕ್ಷಿತರ ಸ್ಥಾನ ನನಗಿಲ್ಲ. ನನಗೆ ಅಲ್ಲಿ ನಾನು ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದ್ದೆ. ನಾನಲ್ಲಿ ಕೆಲವು ಸಂದರ್ಭದಲ್ಲಿ ಅವ್ರಿಗೆ ನನಗೆ ಅವಕಾಶ ಕೊಟ್ಟಾಗಲ್ಲಿ ನಾನು ಇರ್ತಿತ್ತಿಲ್ಲ, ಕೋರ್ಟಲ್ಲಿ ಇರುವೆ ನಾನಲ್ಲಿ. ಸೊ ಇದೇನಾಯಿತು ಅಂತ ಇದೆಲ್ಲ ಒಂದು ಕಡೆ ನಮ್ಮದು ಬ್ಯಾಡ್ ಟೈಮು, ನಾನು ಕರೆಕ್ಟಾಗಿ ಮೆಸೇಜ್ನ ಕನ್ವೆ ಮಾಡೋಕ್ಕಾಗಲ್ಲ. ಸೊ ಈ ಯಾವಾಗ ಮೆಸೇಜ್ ಕನ್ವೆ ಆಗಲಿಲ್ವ ಅಲ್ಲಿ prajwal revanna ನ ಬಗ್ಗೆ ಮಾಹಿತಿಗಳು ಸೋರಿಕೆ ರೀಚ್ ಆಗಲಿಲ್ಲ ಅಲ್ಲಿ. ಹಾಗಾಗಿ ಅವರು ಟಿಕೆಟ್ ಕೊಡೋ ವಿಚಾರದಲ್ಲಿ ಏನು ಮಾಡಿದ್ರು ಅಂತಂದರೆ, JDSಗೆ ಏನು ಕೊಡ್ತೀವಿ ನಾವು, ಅವ್ರಿಗೆ ಬಿಟ್ಕೊಡೋ ಒಂದು ಸೀಟನ್ನು ಅವ್ರು ಯಾರು ಬೇಕಾದ್ರೆ ಡಿಸೈಡ್ ಮಾಡ್ಕೊಳ್ಳಿ. ಆದರೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೆಲವು ಮಾಧ್ಯಮದಲ್ಲೆಲ್ಲ ಹೇಳಿದ್ದೆ, ನಾನಲ್ಲಿ ಸೆಂಟ್ರಲ್ ಇಂಟೆಲಿಜೆನ್ಸಿ ರಿಪೋರ್ಟ್ ಅದು ಇದೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಮ್ಮ ಕೇಂದ್ರದ ಗೃಹ ಸಚಿವರು ಏನು ಮಾಡಿದರು, ಅವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟರು, ಸ್ವಲ್ಪ ನೆಗೆಟಿವ್ ಇದೆ ಅಲ್ಲಿ, ಅಲ್ಲಿ ಈ ಸಲ ಗೆಲ್ಲೋದು ಕಷ್ಟ ಇದೆ, ನಿಮ್ಮ ಕುಟುಂಬದ ಯಾರಿಗಾರು ಕೊಟ್ಕೊಳ್ಳಿ ಅಲ್ಲಿ. ಸೊ ಹಾಗಾಗಿ ಒಂದು ಸಲ ಡಾಕ್ಟ್ರು ಮಂಜುನಾಥ್ ಅವರು ಬರ್ತಾರೆ ಅನ್ನೋದೊಂದು ಸುದ್ದಿ ಬಂತು ಅಲ್ಲಿ. ಇಲ್ಲ ಅಲ್ಲಿ ಸ್ಥಳೀಯ ಸೋತಿರುವಂಥ ಬೇರೆ ನಾಯಕರುಗಳು ಸಕಲೇಶ್ಪುರ ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಇಬ್ಬರು ಮಾಜಿ ಶಾಸಕರುಗಳಿದ್ದರು, ಅವರು ಕೊಡಬೇಕಂತ ತುಂಬ ಚರ್ಚೆ ಆಯಿತು ಅಲ್ಲಿ. ಆದರೆ ನಮ್ಮ BJPಯಲ್ಲಿ ನಾವಲ್ಲಿ ಥರ್ಡ್ ಪಾರ್ಟಿಯಾಗಿ ಮಾತಾಡೋಕ್ಕೆ ನಮ್ಗೆ ಅವಕಾಶ ಸಿಗಲಿಲ್ಲ ಅಲ್ಲಿ. ಹಾಗಾಗಿ ದೇವೇಗೌಡರ ಹಠದ ಮೇಲೆ, ಅವರು ಮೊಮ್ಮಗನಿಗೆ ಕೊಡಬೇಕನ್ನೋ ಒಂದು ಇದು ಭಾವನೆಗಳ ಮೇಲೆ ಇದೇನು ಏನು ಗೊತ್ತಿಲ್ಲ, ದೇವೇಗೌಡರಿಗೆ ವಿಚಾರ ಗೊತ್ತೋ ಗೊತ್ತಿಲ್ಲ ನಮಗೆ ಅದು. ಸೊ ಹಾಗಾಗಿ prajwal revanna ticket ಡಿಕ್ಲೇರ್ ಆಯ್ತು. ಅದರಲ್ಲಿ ನಮ್ಮ ಕೇಂದ್ರದಾಗಿ ನಮ್ಮ ಕೇಂದ್ರದ ನಾಯಕರ ಪಾತ್ರ ಬರಲ್ಲ ಅಲ್ಲಿ.
ಓಕೆ, ಖಂಡಿತ ದೇವರಾಜೇಗೌಡರೆ ಮಾತಾಡ್ತೀನಿ, ಚರ್ಚೆ ನಾವು ಮುಂದುವರ್ಸೋಣ. ಡಾಕ್ಟರ್ ದಿನೇಶ್ ರಾವ್ ಅವರನ್ನು ಕೂಡ ಮಾತನಾಡಿಸ್ತೀನಿ. ವಿಶೇಷವಾಗಿ ಈ ವಿಡಿಯೋ ಬಗ್ಗೆ, ಈ ವೈರಲ್ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಕಾನೂನು ಪ್ರಕಾರವಾಗಿ ತಾಂತ್ರಿಕವಾಗಿ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮಾತಾಡ್ತೀನಿ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.